Nalin Kateel Nalin Kateel ಅವರು ನನ್ನ ರಾಜೀನಾಮೆ ಕೇಳಿದ್ದಾರೆ. ಮಾನ ಮರ್ಯಾದೆ ಇದ್ದರೆ ಅವ್ರು ರಾಜೀನಾಮೆ ಕೊಡಬೇಕು. ಇವತ್ತು ಬಿ ಜೆ ಪಿಗೆ ಸೋಲಿಗೆ ಅಧ್ಯಕ್ಷತೆಯನ್ನು ಯಾರು ತಗೊಂಡಾರೆ ಅಂದರೆ ಈ ಭಾಗದ ನಳಿನ್ ಕಟೀಲ್ ಅವರು. ಬಂಗಾರಪ್ಪ ಅವ್ರು ಕೊಟ್ಟಿರೋ ಭಿಕ್ಷೆಯಲ್ಲಿ ಇವತ್ತು ಅವ್ರ ಅಧಿಕಾರ ನೋಡಿದವರು ಎರಡು ಸಾವಿರದ ನಾಲ್ಕರಲ್ಲಿ. ನಾಚಿಕೆ ಆಗಬೇಕು ಅವರಿಗೆ. ನನ್ನ ರಾಜೀನಾಮೆ ಕೇಳ್ತಾರೆ. ನಾವು ಕೊಡ್ತೀವಿ ಅಂತ ಹೇಳಿ ಈ ರಾಜ್ಯದ ಜನರು ಅದನ್ನು ವಿಶ್ವಾಸವಿಟ್ಟು ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ಅಧಿಕಾರ ಕೊಟ್ಟ ಮೇಲೆ ನಾವು ಗ್ಯಾರಂಟಿನ ಕೊಟ್ವಿ. ಇವ್ರು ಏನಂತ ಮಾಡಿದರು ಚುನಾವಣೆ ಸಂದರ್ಭದಲ್ಲಿ, ಇದೆಲ್ಲ ಬೋಗಸ್ ಕ್ರೆಡಿಟ್ ಕಾರ್ಡ್ ಇದ್ದಂಗೆ ಟೀಕಾ ಟಿಪ್ಪಣಿ ಮಾಡಿದ್ರಲ್ಲ ಇವರೇ ಬಿ ಜೆ ಪಿಯವರು. ನಳಿನ್ ಕಟೀಲ್ ಅವ್ರು ಎಲ್ಲಿವರೆಗೂ ಹೇಳಿದರು ಅಂತ ಹೇಳಿದರೆ, ನೀವು ಚರಂಡಿ ಕಾಲುವೆ ಅದನ್ನೆಲ್ಲ ನೋಡಬೇಡ್ರಿ, ಹೊಡಿ ಬಡಿ ಕೈಯಲ್ಲಿ ಏನು ತೊಗೊಳ್ತೀರಿ ಅಂತ ಹೇಳಿದರು. ಇವತ್ತು ಅವರು ಕೂಡ ಭಾಳ ಒಂದು ಯಾವುದೋ ಒಂದು ವಿಚಾರದಲ್ಲಿ ತಪ್ಪು ಮಾಹಿತಿ ಮಾಧ್ಯಮದಲ್ಲಿ ಬಂದಿರತಕ್ಕಂಥ ವಿಚಾರದಲ್ಲಿ ಮಾನ್ಯ ನವೀನ್ ಕ ನಳಿನ್ ಕಟೀಲ್ ನಳಿನ್ ಕಟೀಲ್ ಅವರು ನನ್ನ ರಾಜೀನಾಮೆ ಕೇಳಿದ್ದಾರೆ. ಮಾನ ಮರ್ಯಾದೆ ಇದ್ದರೆ ಅವ್ರು ರಾಜೀನಾಮೆ ಕೊಡಬೇಕು. ಇವತ್ತು ಬಿ ಜೆ ಪಿಗೆ ಸೋಲಿಗೆ ಅಧ್ಯಕ್ಷತೆಯನ್ನು ಯಾರು ತಗೊಂಡಾರೆ ಅಂದರೆ ಈ ಭಾಗದ ನಳಿನ್ ಕಟೀಲ್ ಅವರು.
ಅಲ್ಲಿಗ ಅಂದ್ರೆ.
ಇವತ್ತು ಇವತ್ತು ಅವ್ರು ನೆನ್ಪಿಟ್ಕೊಳ್ಬೇಕಾಗತ್ತೆ. ಬಂಗಾರಪ್ಪ ಅವ್ರು ಕೊಟ್ಟಿರೋ ಭಿಕ್ಷೆಯಲ್ಲಿ ಇವತ್ತು ಅವ್ರ ಅಧಿಕಾರ ನೋಡಿದವರು ಎರಡು ಸಾವಿರದ ನಾಲ್ಕರಲ್ಲಿ. ನಾಚಿಕೆ ಆಗಬೇಕು ಅವರಿಗೆ. ನನ್ನ ರಾಜೀನಾಮೆ ಕೇಳ್ತಾರೆ. ಯತ್ನಾಳ್ ಅವ್ರು ಹೇಳಿದಾರಲ್ಲ ಸಾವಲ್ಲಿ, ಒಂದು ನಿಮಿಷ ಬಿಡಿ, ಅದು ಬೇರೆ ಪ್ರಶ್ನೆ. ಪುಕ್ಷಟೆ ಹಂಗಾರೆ ನನಗೆ ಹೇಳಿದ್ರೆ ರಾಜೀನಾಮೆ ತಗೊಳ್ಳೋದಕ್ಕೆ ರೀ, ಜನರಿಗೆ ಮಾಹಿತಿ ಹೋಗ್ಬೇಕು ತಾನೇ. ಬಿ ಜೆ ಪಿಗೆ ಸೋಲಿಗೆ ಯಾರು ಕಾರಣ? ಬಂಗಾರಪ್ಪಾಜಿಯವ್ರ ಹೆಸರಿಂದ ಇವರು ಇಲ್ಲಿ ಸಂಸದರಾದವರು ಅಂತ ಹೇಳಿ ಹೇಳ್ಬೇಕು ತಾನೆ. ನಾನು ಬಿಡೋಕ್ಕಾಗುತ್ತಾ? ನಾನು ಅಷ್ಟು ಈಸಿಯಾಗಿ ಬಿಡ್ತೀನ ಇಲ್ಲಿ? ನವೀನ್ ಕಟ್ಟೂರು, ಏನು ಪ್ರವೀಣ್ ಕಟ್ ಪ್ರವೀಣ್ ನೆಟ್ಟವರು ಯಾರು ರೀ ಅವ್ರಿಗೆ ಧಿಕ್ಕಾರ ಕೂಗ್ದವರು? ಕಾಂಗ್ರೆಸ್ ಅವರ? ಅವರಿಗೆ ಧಿಕ್ಕಾರ ಕೂಗ್ದವರು ಅವರ ಕಾರ್ಯಕರ್ತರು. ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಬಿ ಜೆ ಪಿಯವ್ರು ಕಾರ್ ಪಂಚರ್ ಮಾಡಿದರು, ನಮ್ಮವರಲ್ಲ. ಅವ್ರಿಗೆ ಹೇಸಿಗೆ ಆಗಬೇಕು. ಇವತ್ತು ಕೂಡ ಇವತ್ತು ಕೂತ್ಕೊಂಡು ನಾಳೆ ದಿವಸ ನಾನು ಹೇಳ್ತೀನಿ ಅವರಿಗೆ ಸೀಟ್ ಕೊಡಬೇಕು, ನಾನೇ ಬರ್ತೀನಿ ಇಲ್ಲಿ, ನಾನು ಚುನಾವಣೆ ನಿಲ್ಲಕ್ಕೆ ಹೋಗೋದಿಲ್ಲ. ಆದರೆ ಅವರಿಗೆ ಏನು ಮಾಡಬೇಕೋ ಚುನಾವಣೆಯಲ್ಲಿ ಆ ಕೆಲಸವನ್ನು ನಾನು ಇಲ್ಲಿ ಮಾಡ್ತೀನಿ.